ಹೇಳೋರು ಕೇಳೋರು ಯಾರಿಲ್ಲ ಅಂತ ನೀವ್ ಅನ್ಕೊಂಡಿದ್ದೆ ಆಟ ಅನ್ಕೊಂಡ್ಬಿಟ್ಟಿದೀರಾ. ಈಗ ಶುರುವಾಗ್ತಾ ಇರೋದು ಡೆಡ್ ಲೈನ್ ಅಲ್ಲ, ಯುವ ಲೈನ್. ನೆನ್ಪಿಟ್ಕೊಳ್ರಿ, ಇದು ದೊಡ್ಡ ಮನೆ ಸಂಭ್ರಮ, ಇದು ದೊಡ್ಡ ಮನೆ ಸಂಭ್ರಮ. ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ.
UI Byrathi Ranagallu, ಮತ್ತು ಡಿ ಬಾಸು ಡೆವಿಲು, ಯಶ್ ಅವ್ರದ್ದು ಟಾಕ್ಸಿಕ್ಕು, ಸುದೀಪ್ದು ಮ್ಯಾಕ್ಸು, ಪ್ರತಿಯೊಬ್ಬರದು ಚೆನ್ನಾಗಿ ಓಡಲಿ.
ಅಪ್ಪು ಅಭಿಮಾನಿಗಳು ಬಂದು ಕಾಲರ್ ಎತ್ಕೊಂಡು ಚಿತ್ರ ನೋಡ್ರಿ, ಚಿತ್ರ ನೋಡ್ಬಿಟ್ಟು ಆಮೇಲೆ ಮಾತಾಡ್ರಿ.
ಮೊಟ್ಟ ಮೊದಲಿಗೆ ದೊಡ್ಡಬಳ್ಳಾಪುರಕ್ಕೆ ಚಿತ್ರ ಬಂದಿದೆ. ಈಗ ಯಶಸ್ವಿಯಾಗಿ ಹೋಳಿಗೆ ಹಂಚಿ. ನಾನು ಕನ್ನಡ ಹೋರಾಟಗಾರ DL Chowdappa, ಸಾಷ್ಟಾಂಗ ನಮಸ್ಕಾರ ಎಲ್ರಿಗೂ.
ಇಲ್ಲಿ ದರ್ಶನ್, ಯಶು, ಸುದೀಪ್, ಧ್ರುವ ಸರ್ಜಾ ಎಲ್ಲಾ ಕನ್ನಡ ಅಭಿಮಾನಿಗಳು ನಮ್ಮ ಅಭಿಮಾನಿಗಳೇ. ನಾವೆಲ್ಲೂ ಕಾಂಟ್ರವರ್ಸಿ ಇಲ್ಲ. ಫಸ್ಟ್ ಫಸ್ಟ್ ಕನ್ನಡ ಸಿನಿಮಾ ನೋಡಿ. ನಾವು ಎಲ್ಲ ಒಂದೇ ಕನ್ನಡ ಅಭಿಮಾನಿಗಳು, ಕನ್ನಡ ಚಿತ್ರ ನೋಡ್ಬೇಕು.
ಏನು ಅಪ್ಪು ಇಲ್ಲ ಅನ್ನೋದು ಕೊರತೆ ಇಲ್ಲ. ಯುವ ಅವ್ರ ಮುಖಾಂತರ ಬಂದು ಎಲ್ಲ ಅಭಿಮಾನಿಗಳು ಕಣ್ತುಂಬಿಸಿ.
ಅಪ್ಪು ಬಾಸ್ಗೆ, ಹ್ಯಾಟ್ರಿಕ್ ಶಿವರಾಜ್ ಕುಮಾರ್ಗೆ, ರಾಜವಂಶದ ಅಭಿಮಾನಿಗಳಿಗೆ 50 ದಿನಗಳ ಕಾಲ ಓಡಿಸಿ ಅಪ್ಪು ಅವ್ರನ್ನ ಕರೆಸಿ ಇದೇ ಆಸ್ಪತ್ರೆ ಸರ್ಕಲ್ ಮುಂಭಾಗ ಪವರ್ ಸ್ಟಾರ್ ಎಂಬ ಬಿರುದನ್ನು ಕೊಟ್ಟು ಸನ್ಮಾನ ಮಾಡಿದ್ವಿ.
ಹೇಳೋರು ಕೇಳೋರು ಯಾರಿಲ್ಲ ಅಂತ ನೀವ್ ಅನ್ಕೊಂಡಿದ್ದೆ ಆಟ ಅನ್ಕೊಂಡ್ಬಿಟ್ಟಿದೀರಾ. ಈಗ ಶುರುವಾಗ್ತಾ ಇರೋದು ಡೆಡ್ ಲೈನ್ ಅಲ್ಲ, ಯುವ ಲೈನ್. ನೆನ್ಪಿಟ್ಕೊಳ್ರಿ, ಇದು ದೊಡ್ಡ ಮನೆ ಸಂಭ್ರಮ, ಇದು ದೊಡ್ಡ ಮನೆ ಸಂಭ್ರಮ. ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ.
ಎಲ್ರಿಗೂ ನಮಸ್ಕಾರ. ಇಂದು ಯುವ ಚಿತ್ರ ಬಿಡುಗಡೆ ಆಗ್ತಿದೆ. ಹೊಸ ಕಲಾವಿದ ತುಂಬ ಎಫೆಕ್ಟ್ ಹಾಕಿ ಚೆನ್ನಾಗಿ ಮಾಡಿದ್ದಾರೆ. ಫೈಟು, ಡ್ಯಾನ್ಸು ಎಲ್ಲ ತುಂಬ ಎಲ್ಲ ತರಬೇತಿ ತೊಗೊಂಡು ಅಖಾಡಕ್ಕೆ ಇಳಿದಿದ್ದಾರೆ. ಯುವನ ಎಂಟ್ರಿಗೆ ಎಲ್ಲ ವೆಯ್ಟಿಂಗಲ್ಲಿದ್ದೀವಿ. ಟ್ರೈಲರ್ ನೋಡಿದ್ಮೇಲಂತೂ ತುಂಬ ಸೈಕ್ ಆಗಿಬಿಟ್ಟಿದ್ದೀವಿ. ಕನ್ನಡ ಚಿತ್ರರಂಗನ ಬೆಳೆಸಿ ಉಳಿಸಿ ಬೆಳೆಸ್ಕೊಂಡೋಗ್ಬೇಕು. ನಮ್ಮ ಕನ್ನಡ ಚಿತ್ರರಂಗ ಇನ್ನೂ ಉತ್ತಮ ಮಟ್ಟಕ್ಕೆ ಹೋಗಬೇಕು. ಇಡೀ ಚಿತ್ರರಂಗದಲ್ಲೇ ನಂಬರ್ 1 ಕನ್ನಡ ಚಿತ್ರರಂಗ ಆಗಬೇಕು ಅಂತ ಕೇಳ್ಕೊತೀನಿ. ಇವಾಗ ಒಳ್ಳೇದಲ್ಲಿ ಒಳ್ಳೆ ಫ್ಯಾಮಿಲಿ ಸ್ಟೋರಿ ಇದೆಯಂತೆ ಎಲ್ಲ ಹೇಳ್ತಾ ಇದ್ದಾರೆ. ನಾವು ನೋಡೋದಕ್ಕೆ ಆತುರದಿಂದ ಕಾಯ್ತಾ ಇದ್ದೀವಿ, ಎಕ್ಸೈಟಲ್ಲಿದ್ದೀವಿ. ಫಸ್ಟು ಫೈಟು, ಡ್ಯಾನ್ಸು, ಮೂವಿ ನೋಡ್ಬಿಟ್ಟು ಮತ್ತೆ ಬಂದು ಏನಾಯ್ತೋ ವಿಚಾರ ತಿಳಿಸ್ತೀವಿ ರಿಸಲ್ಟು. ಬರುವ UI Byrathi Ranagallu, ಮತ್ತು ಡಿ ಬಾಸು ಡೆವಿಲು, ಯಶ್ ಅವ್ರದ್ದು ಟಾಕ್ಸಿಕ್ಕು, ಸುದೀಪ್ದು ಮ್ಯಾಕ್ಸು, ಪ್ರತಿಯೊಬ್ಬರದು ಚೆನ್ನಾಗಿ ಓಡಲಿ. ಎಲ್ರಿಗೂ ಹರಸ್ಲಿ ಅಂತ ಹೇಳಿ ಶುಭ ಕೋರ್ತಾ ಇದ್ದೀವಿ.
ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ಬೆಳವಣಿಗೆಯಲ್ಲಿ ನೀವೆಲ್ಲ ಗಮನಿಸ್ತಾ ಇದ್ದೀರಾ, ಈ ಮೂರನೇ ತಲೆಮಾರಿನ ಕುಡಿಗೆ ಇಷ್ಟೊಂದು ಅಬ್ರ ಬೇಕಾ, ಆಡಂಬರ ಬೇಕಾ ಅಂತ ಬೇರೆಯವರು ಅದೇನೇನು ಕಾಮೆಂಟ್ಸ್ ಆಗ್ತಾ ಇದ್ದಾರೋ ಅವ್ರಿಗೆ ನಾವು ಚಾಲೆಂಜ್ ಮಾಡ್ತಾ ಇದೀರಿ. ಅಪ್ಪು ಅಭಿಮಾನಿಗಳು ಬಂದು ಕಾಲ ಎತ್ಕೊಂಡು ಚಿತ್ರ ನೋಡ್ರಿ, ಚಿತ್ರ ನೋಡ್ಬಿಟ್ಟು ಆಮೇಲೆ ಮಾತಾಡ್ರಿ. ಬರೀ ಅವ್ರವ್ರ ಸ್ವಾರ್ಥಕ್ಕೆ ಅಪ್ಪು ಬಾಸು, ಅವ್ರವ್ರ ಸ್ವಾರ್ಥಕ್ಕೆ ಅಪ್ಪು ಬಾಸ್ ಯಾವತ್ತೂ ಹೇಳಿಲ್ಲ ಕನ್ನಡ ಚಿತ್ರನ ಫಸ್ಟ್ ಶೋ ನೋಡ್ರಿ ಅಂತ ಬೆಳ್ಸವ್ರೆ. ಅವ್ರವ್ರ ಸ್ವಾರ್ಥಕ್ಕೆ ಅವ್ರವ್ರ ಖುಷಿಗೋಸ್ಕರ ಕನ್ನಡ ಚಿತ್ರ ನೋಡ್ರಿ, ಕನ್ನಡ ಚಿತ್ರ ನೋಡ್ರಿ, ಅವ್ರವ್ರ ಹೀರೋ ಬಂದಾಗ ನಾವ್ ಯಾರು ಹೇಳಿಲ್ಲ. ನಮ್ಗೆ ಅಪ್ಪು ಅವ್ರು ಏನೋ ನಮ್ಗೆ ಮಾರ್ಗದರ್ಶನ ಕೊಟ್ಟವರು ಕನ್ನಡ ಚಿತ್ರನ ಪ್ರತಿಯೊಬ್ಬರದು ಹೊಸೊಬ್ರೆ ಇವರೇ ಇವರೇ ಅವರೇ ಅಂತ ಭೇದ ಮಾಡಿದಿರಾ. ಪ್ರತಿಯೊಬ್ಬರದ್ದು ನಾವು ಚಿತ್ರ ನೋಡ್ಕೊಂಡ್ ಬಂದು ಬೆಳೆಸ್ತಾ ಇದ್ದೀರಿ. ನಾವ್ ಯಾವುದೇ ಸ್ವಾರ್ಥಕ್ಕಾಗ್ಲಿ ಕನ್ನಡ ಚಿತ್ರ ನೋಡ್ರಿ ಅಂತ ಹೇಳಲ್ಲ, ಕನ್ನಡ ಚಿತ್ರ ಎಲ್ಲಾರ್ದು ನೋಡ್ರಿ, ಎಲ್ಲಾರ್ದು ನೋಡ್ರಿ, ನಾವ್ ಅಷ್ಟೇ ಕೇಳ್ಕೊಳೋದು.
ಅಭಿನಯಿಸಿ ಒಳ್ಳೆ ಹೆಸರು ಗಳಿಸೋಂಥ ವ್ಯಕ್ತಿ ಯುವರಾಜ. ಮೊಟ್ಟ ಮೊದಲಿಗೆ ದೊಡ್ಡಬಳ್ಳಾಪುರಕ್ಕೆ ಚಿತ್ರ ಬಂದಿದೆ. ಈಗ ಯಶಸ್ವಿಯಾಗಿ ಹೋಳಿಗೆ ಹಂಚಿ ಎಲ್ಲರೂ ಸಂತೋಷದಿಂದ ಇನ್ನು ಮುಂದೆ ಪುನೀತ್ ರಾಜ್ಕುಮಾರ್ ಥರ ಅವರು ಆಗಲಿ.
ಅವರಾಗ್ಲಿ.
ಅಂದರೆ ಪುನೀತ್ ರಾಜ್ಕುಮಾರ್ ಅಕಾಲ ಮರಣ ಹೋದ್ರು, ಇವ್ರು ಹೋಗೋದು ಬೇಡ, ಜೀವಂತವಾಗಿ 100 ವರ್ಷ ಬಾಳಲಿ ಅಂತ ನಾನು ಕನ್ನಡ ಹೋರಾಟಗಾರ DL Chowdappa ಸಾಷ್ಟಾಂಗ ನಮಸ್ಕಾರ ಎಲ್ರಿಗೂ. ಇದೇ ರೀತಿ ಯಶಸ್ವಿ ಆಗಬೇಕು, ಅನೇಕ ಚಿತ್ರಗಳು ಓಡಬೇಕು, ಮುಂದೆ ಇವರು ಚೆನ್ನಾಗಿ ಬಾಳಲಿ, ಸಂತೋಷವಾಗಿರಲಿ, ಅಣ್ಣವ್ರ ಕುಟುಂಬ ಭಾಳ ಚೆನ್ನಾಗಿ ಯಶಸ್ವಿ ಆಗಲಿ ಅಂತ ನಾನು ಈ ಕಳಕಳಿಯಿಂದ ಮಾಡ್ಕೊತೀನಿ. ಎಲ್ಲ ಅಭಿಮಾನಿಗಳನ್ನು ಕೇಳ್ಕೊತಾ ಇದ್ದೇನೆ.
ಜೈ ಡಾಕ್ಟರ್ ರಾಜ್ಕುಮಾರ್ಗೆ.
ಎಲ್ಲರೂ.
ದೊಡ್ಡಬಳ್ಳಾಪುರದಲ್ಲಿ ದೊಡ್ಡ ಮನೆ ಸಂಭ್ರಮ. ಇಲ್ಲಿ ಇವತ್ತು ದೊಡ್ಡ ಮನೆ ತಲೆಮಾರಿನ ಮೂರನೇ ಕುಟುಂಬದ ಕುಡಿ ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಪಾದಾರ್ಪಣೆ ಮಾಡುವ ಒಂದು ಶುಭ ದಿನ. ಈ ಯುಗಾದಿ ಹಬ್ಬ ದೊಡ್ಡ ಮನೆ ಕುಟುಂಬಕ್ಕೆ ಅತಿ ಹೆಚ್ಚು ಯಶಸ್ಸು ಸಿಗಲಿ. ಕನ್ನಡ ಚಿತ್ರರಂಗಕ್ಕೆ ಇದೇನು ಕನ್ನಡ ಚಿತ್ರರಂಗ ಇತ್ತೀಚೆಗೆ ಹಿಂದುಳಿದಿದೆಯೋ ಇವು ಯುವ ಚಿತ್ರದ ಮೂಲಕ ಭರ್ಜರಿ ಯಶಸ್ಸನ್ನು ಗಳಿಸುತ್ತಾ ಕನ್ನಡ ಚಿತ್ರರಂಗದ ದಿಕ್ಸೂಚಿ ಮತ್ತೊಮ್ಮೆ ಯುವ ನಟರ ಮೂಲಕ ಮತ್ತೊಮ್ಮೆ ಭರ್ಜರಿಯಾಗಿ ಕನ್ನಡ ಚಿತ್ರರಂಗದ ಹೆಸರನ್ನು ಇಡೀ ಭಾರತ ಚಿತ್ರರಂಗದಲ್ಲಿ ನೆಲೆಯಾಗಲಿ ಎಂದು ಹಾರೈಸುವ ದೊಡ್ಡಮನೆ ಕುಟುಂಬದ ಅಭಿಮಾನಿಗಳು.
ದೊಡ್ಡಬಳ್ಳಾಪುರ ಎಲ್ಲ ಜನತೆಗೆ ಹಾಗೂ ರಾಜ್ಯಾದ್ಯಂತ ಇವತ್ತು ಯುವ ಪಿಕ್ಚರ್ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಇವತ್ತು ಹರ್ಷೋದ್ಗಾರಕ್ಕೆ ಒಳಗಾಗಿದ್ದಾರೆ. ಏನು ಅಪ್ಪು ಇಲ್ಲ ಅನ್ನೋದು ಕೊರತೆ ಇಲ್ಲ. ಯುವ ಅವ್ರ ಮುಖಾಂತರ ಬಂದು ಎಲ್ಲ ಅಭಿಮಾನಿಗಳು ಕಣ್ತುಂಬಿಸಿ ವಿಜೃಂಭಣೆಯಿಂದ ಬಹಳ 100 ಡೇಸ್ ಪಿಕ್ಚರ್ ಓಡ್ತದೆ. ಎಲ್ಲ ಕಡೆ ಆಲ್ರೆಡಿ ಬೆಳಗಾಂ, ಹುಬ್ಳಿ, ಧಾರವಾಡ, ಬೆಂಗಳೂರು, ಕೊಪ್ಪಳ ಎಲ್ಲ ಕಡೆ ಪ್ರಶಂಸೆ ವ್ಯಕ್ತವಾಗಿ ಪಿಕ್ಚರು ಮಹಿಳೆಯರು ಮತ್ತು ಸಾಂಸರ್ಗ ಪಿಕ್ಚರ್ ಎಂದು ಎಲ್ಲರೂ ಹೇಳ್ತಾ ಇದ್ದಾರೆ. ನಮ್ಮ ದೊಡ್ಡಬಳ್ಳಾಪುರಲ್ಲೂ ಬಹಳ ವಿಜೃಂಭಣೆಯಿಂದ ಏನು ಇವತ್ತು ಎಲ್ಲ ಅಭಿಮಾನಿಗಳು ರಾಜ್ಕುಮಾರ್, ಶಿವರಾಜ್ ಕುಮಾರ್, ಅಪ್ಪು ಫ್ಯಾನ್ಸ್ ಮತ್ತು ಯುವ ಫ್ಯಾನ್ಸ್ ಎಲ್ಲ ಕನ್ನಡ ಅಭಿಮಾನಿಗಳು ಇವತ್ತು ಯುವ ರಾಜ್ಕುಮಾರ್ಗೆ ಒಂದು ಶುಭಾಶಯ ಹೇಳುವ ಮುಖಾಂತರ ನಾಗರಾಜು, ಚೌಡರಾಜು, ಕೆಂಪರಾಜು ಎಲ್ಲ ಅಭಿಮಾನಿಗಳು ಇಲ್ಲಿ ಎಲ್ಲ ಅಭಿಮಾನಿಗಳ ಪರವಾಗಿ ನಾವಿವತ್ತು ಒಂದು ಏನು ಯುವ ಪಿಕ್ಚರ್ಗೆ ಒಂದು ಎಂಟರ್ಟೈನ್ಮೆಂಟ್ ಕೊಟ್ಟು ಪ್ರಾರಂಭೋತ್ಸವವಾಗಿ ಬೂತ್ ಕುಂಬಳಕಾಯಿ ಹೊಡೆಯುವ ಮುಖಾಂತರ ರಾಜ್ಯಾದ್ಯಂತ ಯಶಸ್ವಿ ಆಗಲಿ ಅಂತ ಹೇಳ್ತಾ ಇದ್ದೀವಿ.
ನಮ್ಮ ಯುವ ಚಿತ್ರವು ದೊಡ್ಡಬಳ್ಳಾಪುರ ತಾಲೂಕು ಹುಡುಗರಿಂದ ಯಶಸ್ವಿಯಾಗಿ 100 ದಿನ ಆಚರಿಸಲೆಂದು ಶುಭ ಕೋರುವೆವು. ಎಲ್ಲ ಯುವ ಬಾಸ್, ಅಪ್ಪು ಬಾಸ್, ದೊಡ್ಡ ಮನೆ ಅಭಿಮಾನಿಗಳಿಗೆ ದೊಡ್ಡಬಳ್ಳಾಪುರ ತಾಲೂಕು ಯುವ ಅಪ್ಪು ಯುವ ಗರ್ಜನೆ ಹುಡುಗರಿಂದ ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತೀವಿ. ಆದ್ರೂ ಇಲ್ಲಿಗ ನಮ್ಮ ಚೌಡರಾಜು, ಕೆಂಪರಾಜು ಎಲ್ಲ ನಾವು ಒಬ್ಬಟ್ಟು, ಪಾನಕ, ಮಜ್ಜಿಗೆ ವಿತರಣೆಯಿಂದ ಈ ನಮ್ಮ ಯುವ ದೊಡ್ಡಬಳ್ಳಾಪುರ ಯುವ ಬಾಸು ಹುಡುಗರಿಂದ ಎಲ್ಲರ ಕಡೆಯಿಂದನೂ ಅದನ್ನು ಮಧ್ಯಾಹ್ನ 1 ಗಂಟೆಗೆ ಹಮ್ಮಿಕೊಳ್ಳಲಿದೆ. ಈಗ ಬೆಳಗ್ಗೆ ಒಬ್ಬಟ್ಟಿನ ಕಾರ್ಯಕ್ರಮ ಹೊಂದಿದೆ. ಅದನ್ನು ದಯವಿಟ್ಟು ಎಲ್ಲ ಅಭಿಮಾನಿಗಳು ನಮ್ಮ ಯುವ ಸೈನ್ಯ ಪಡೆಯವರನ್ನು ಎಲ್ಲ ಮಾಡಿ ಈ ನಮ್ಮ ಯುವ ರಾಜ್ಕುಮಾರನ್ನು ನಾವು ದೊಡ್ಡಬಳ್ಳಾಪುರ ತಾಲೂಕಲ್ಲಿ ನಾವು ಅವರನ್ನು ಗೆಲ್ಲಿಸ್ಕೊಳ್ಬೇಕೆಂದು ನಾವೆಲ್ಲ ಮಾತಾಡ್ತಾ ಇದೀವಿ. ಜೈ ರಾಜವಂಶ.
ಯುವ ರಾಜ್ಕುಮಾರ್ಗೆ, ಯುವ ರಾಜ್ಕುಮಾರ್ಗೆ, ಅಪ್ಪು ಬಾಸ್ಗೆ, ಹ್ಯಾಟ್ರಿಕ್ ಇರೋ ಶಿವರಾಜ್ ಕುಮಾರ್ಗೆ, ರಾಜವಂಶದ ಅಭಿಮಾನಿಗಳಿಗೆ, ಅಭಿಮಾನಿಗಳೇ, ಒನ್ ಮೋರ್ ಚಂದ್ರನು ಬರ್ತಾ ಇದಾರೆ. ಮುಂದಿನ ದಿನಗಳಲ್ಲಿ ಕರೆಸ್ತಾ ಇದೀವಿ. ಅವರು ರಾಜವಂಶದ ಅಭಿಮಾನಿನೇ. ದಯಮಾಡಿ ಇವತ್ತು ಏನು ವೈಭವ ಚಿತ್ರಮಂದಿರದಲ್ಲಿ ಅದ್ದೂರಿಯಾಗಿ ತೆರೆ ಕಂಡಿದೆ ಯುವರಾಜ್ ಕುಮಾರ್ ಅಭಿನಯದ ಯುವ ಚಿತ್ರ. ಈ ಚೈತ್ರ ಮಾಸದ ಕಾಲ, ಯುಗಾದಿ ಹಬ್ಬ ಇಡೀ ಕರ್ನಾಟಕಾದ್ಯಂತ ಎಲ್ಲರ ಯುಗ ಯುಗ ಏನ್ ಪ್ರಾರಂಭ ಆಗ್ತಾ ಇದೆ, ಯುವ ಯುಗನು ಪ್ರಾರಂಭ ಆಗ್ತಾ ಇದೆ.
ಹಳೆ ಹಳೆ ವರ್ಷ
ಏನು ಅಪ್ಪು ಅಭಿಮಾನಿಗಳು, ಶಿವಣ್ಣನ ಅಭಿಮಾನಿಗಳು, ಅಣ್ಣವ್ರ ಅಭಿಮಾನಿಗಳು, ಎಲ್ಲ ಕನ್ನಡ ಅಭಿಮಾನಿಗಳು ನಾವು ಹಬ್ಬನ ಆಚರಿಸ್ತಾ ಇದ್ವಿ ರಾಜ್ಕುಮಾರ್ ಚಿತ್ರಮಂದಿರದಲ್ಲಿ. ದಯಮಾಡಿ ಇವತ್ತು ಒಂದು ಕೊರಗಿದೆ, ವೈಭವ ಚಿತ್ರಮಂದಿರದಲ್ಲೂ ಸಹ ಅದ್ದೂರಿಯಾಗಿ ನಾವು ಸ್ಟಾರ್ ಕಟ್ಟುವುದರ ಮೂಲಕ ನಮ್ಮ ಸಂಭ್ರಮವನ್ನ ಆಚರಿಸ್ತಾ ಇದ್ದೀವಿ. ದೊಡ್ಡಬಳ್ಳಾಪುರದ ಅಭಿಮಾನಿಗಳು ರಾಜ್ಕುಮಾರ್ ಕುಟುಂಬದ ಅವಿನಾಯ ಭಾವ ಸಂಬಂಧ. ಯಾಕೆಂದ್ರೆ ಇದೇ ಒಂದು ಅಪ್ಪು ಚಿತ್ರ ದೊಡ್ಡಬಳ್ಳಾಪುರ ರಾಜ್ಕುಮಾರ್ ಚಿತ್ರಮಂದಿರದಲ್ಲಿ 50 ದಿನಗಳ ಕಾಲ ಓಡಿಸಿ ಅಪ್ಪು ಅವ್ರನ್ನ ಕರೆಸಿ ಇದೇ ಆಸ್ಪತ್ರೆ ಸರ್ಕಲ್ ಮುಂಭಾಗ ಪವರ್ ಸ್ಟಾರ್ ಎಂಬ ಬಿರುದನ್ನು ಕೊಟ್ಟು ಸನ್ಮಾನ ಮಾಡಿದ್ವಿ. ಅದೇ ರೀತಿ ಯುವರಾಜ್ ಕುಮಾರ್ ಅವ್ರನ್ನು ಸಹ ಇವಾಗ ನಿಮ್ಮೆಲ್ರಿಗೂ ನಾವು ಮಾತು ಕೊಡ್ತಾ ಇದ್ದೀವಿ. 50 ದಿನ ಓಡೇ ಓಡ್ತದೆ, ಎಲ್ಲ ಸಂಭ್ರಮದಿಂದ ಆಚರಿಸ್ತೀವಿ. ಯುವರಾಜ್ ಕುಮಾರ್ ಕರೆಸ್ತಾ ಇದ್ದೀವಿ. ಅವ್ರಿಗೆ ಹೈ ವೋಲ್ಟೇಜ್ ಪವರ್ ಸ್ಟಾರ್ ಕೊಟ್ಟು ಹೊಸಪೇಟೆಯಿಂದ ಹುಬ್ಳಿ ಬಹಳ ಚೆನ್ನಾಗಿ ಬಂದಿದೆ. ಈಗಾಗಲೇ ಸಂಭ್ರಮದಿಂದ ಆಚರಿಸ್ತಾ ಇದ್ದಾರೆ. ಈಗ ವೈಭವ ಚಿತ್ರಮಂದಿರದಲ್ಲೂ 10:30ಗೆ ಸ್ಟಾರ್ಟ್ ಆಗ್ತದೆ. ದಯಮಾಡಿ ಎಲ್ಲ ಕನ್ನಡ ಅಭಿಮಾನಿಗಳು ಇಲ್ಲಿ ದರ್ಶನ್, ಯಶು, ಸುದೀಪ್, ಧ್ರುವ ಸರ್ಜಾ, ಎಲ್ಲಾ ಕನ್ನಡ ಅಭಿಮಾನಿಗಳು ನಮ್ಮ ಅಭಿಮಾನಿಗಳೇ. ನಾವೆಲ್ಲೂ ಕಾಂಟ್ರವರ್ಸಿ ಇಲ್ಲ.
ಎಲ್ಲ ಕನ್ನಡ ಅಭಿಮಾನಿಗಳು,
ಫಸ್ಟೇ ಫಸ್ಟ್ ಕನ್ನಡ ಸಿನಿಮಾ ನೋಡಿ. ನಾವು ಎಲ್ಲ ಒಂದೇ ಕನ್ನಡ ಅಭಿಮಾನಿಗಳು, ಕನ್ನಡ ಚಿತ್ರ ನೋಡ್ಬೇಕು. ಎಲ್ಲ ಅಭಿಮಾನಿಗಳಿಗೂ ಸಂಭ್ರಮದಿಂದ ಸ್ವಾಗತ ಮಾಡೋಣ. ಇಲ್ಲಿ ಯಾವ್ದು ಕಾಂಟ್ರವರ್ಸಿ ಬೇಡ. ಅದರಲ್ಲೂ ನಾವು ವಿಶೇಷವಾಗಿ ದೊಡ್ಡಬಳ್ಳಾಪುರದಲ್ಲಿ ತಮಿಳ್ ಚಿತ್ರಗಳಿಲ್ಲ, ತೆಲುಗು ಚಿತ್ರಗಳಿಲ್ಲ. ಹಿಂದೆಯಿಂದ ನಾವೇನ್ ಮಾಡ್ಕೊಂಡ್ ಬಂದಿದೀವಿ ಅದನ್ನ ಮುಂದಿನ ದಿನಗಳಲ್ಲಿ ನಮ್ಮ ಹುಡುಗರೆಲ್ಲ ಹೊಸ ಹುಡುಗರು ಮುಂದುವರ್ಸ್ಕೊಂಡು ಹೋಗ್ಲಿ.
ಪರಭಾಷೆಗಳು.
ಹ್ಯಾಟ್ರಿಕ್ ಇರೋ ಶಿವರಾಜ್ ಕುಮಾರ್ಗೆ, ರಾಜ್ಕುಮಾರ್ಗೆ ಈಗ ಸಾಂಕೇತಿಕವಾಗಿ ಜೈ ರಾಜವಂಶಕ್ಕೆ.
ಜೈ ರಾಜವಂಶ.
ಜೈ.
ಎಲ್ಲ ಕಡೆ ನಡೀತಾ ಇತ್ತು ಜಾತ್ರೆ.
ಎಲ್ಲ ಕಡೆ ನಡೀತಾ ಇದೆ ಜಾತ್ರೆ. ಯುವಣ್ಣ ಹೊಂಟವ್ರೆ, ಇಡೀ ಕರ್ನಾಟಕ ಫುಲ್ ಜಾತ್ರೆ. ಹೆಣ್ಮಕ್ಳು ಆಡ್ದವ್ರೆ RCB ಕಪ್ಪು, ಅಣ್ಣ ಹೆಣ್ಮಕ್ಳು ಆಡ್ದವ್ರೆ RCB ಕಪ್ಪು, ಯುವಣ್ಣ ಎತ್ತಾರೆ 100 ಡೇಸ್ ಕಪ್ಪು. ಅಣ್ಣ ಭೂಮಿ ಮೇಲೆ ಒಬ್ರೇ ಯುವ, ಅಣ್ಣ ಭೂಮಿ ಮೇಲೆ ಒಬ್ರೇ ಯುವ.
ಅತ್ತೆಗಳ ಮೇಲೆ
ಆಕಾಶ ಸ್ಟಾರ್ ಮಿಂಚ್ತಾ ಇದ್ರು ನಮ್ಮ ಅಪ್ಪದೇ ಅವ.
80 ವರ್ಷಗಳ ಕಾಲ ಕನ್ನಡ ಚಿತ್ರರಂಗದ ಸೇವೆ ಮಾಡ್ಕೊಂಡ್ ಬಂದಿರುವಂತ ಕುಟುಂಬ ರಾಜವಂಶದ ಕುಟುಂಬ. ಇವತ್ತು ಅಣ್ಣವರು 50 ವರ್ಷ ಆಳಿದ್ರು, ಶಿವಣ್ಣ 38 ವರ್ಷ ಆಳ್ತಾವ್ರೆ, ಅಪ್ಪು ಅವ್ರು 25 ವರ್ಷ ಆಳಿದ್ರು. ಈಗ ಯುವರಾಜ್ ಕುಮಾರ್ ಈಗ 100 ವರ್ಷ ಆಳ್ಲಿ, ಎಲ್ಲಾ ಕನ್ನಡ ಕಲಾವಿದರು ಒಟ್ಟು ಕರ್ಕೊಂಡು ಹೋಗ್ಲಿ, ಮುಂದಿನ ನಾಯಕತ್ವ ಯುವರಾಜ್ ಕುಮಾರ್ ವಹಿಸ್ಲಿ. ಎಲ್ಲಾ ಕಲಾವಿದರು ಒಂದೇ. ಯುವರಾಜ್ ಕುಮಾರ್ ಚಿತ್ರಕ್ಕೆ ದರ್ಶನ್ ಹೋಗಿ ಶುಭ ಕೋರವ್ರೆ, ಯಶು ಹೋಗಿ ಶುಭ ಕೋರವ್ರೆ, ಎಲ್ಲಾ ಧ್ರುವ ಸರ್ಜನ ಹೋಗಿ ಶುಭ ಕೋರವ್ರೆ. ನಮ್ಮೆಲ್ಲ ಒಂದೇ ಆಸೆ, ಕನ್ನಡ ಚಿತ್ರ ಓಡ್ಲಿ, ಕನ್ನಡ ಚಿತ್ರಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಷ್ಟು ಮಾಡ್ಲಿ. ಯುವರಾಜ್ ಕುಮಾರ್ 3 ಚಿತ್ರಗಳಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಶಸ್ವಿಗೊಳಿಸ್ತಾರೆ ಅಂತ ನಮ್ಮ ಪೂರ್ಣ ನಂಬಿಕೆ ಇದೆ. ಯುವರಾಜ್ ಕುಮಾರ್ಗೆ.
ಮಾತಾಡ್ತೀರ ಯಾರನ್ನ? ಯಾರ ಮಾತಾಡ್ತೀರಪ್ಪ? ಯಾರ ಮಾತಾಡ್ ಬರ್ರಿ ಅವರು. ಬಾಯ್ ಬರ ಬಾರ ಬರ ಬರ ಬಾರ ಬರ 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 ಬಾರ ಮಾತಾಡ್ ಬರ ಮಾತಾಡ ಬಾ, ಪರವಾಗಿಲ್ಲ. ಏ ಬರ ಕರೆ ಬಾ ಇಲ್ಲಿ ಮಾತಾಡಿ ಯಾರೊಬ್ರು ಮಾತಾಡ್ ಬಾರ. ನೀನ್ ಮಾತಾಡ್ತೀರ ಯಾರನ? ಅಂಟ್ಕೊಳ ಬಾ ಒಬ್ಬಟ್ಟು.